ಉಮರ್ ಶರೀಫ್ ಅವರ ನಮ್ಮ ಜೊತೆಗಿದ್ದಾರೆ ಹೆಂಗ್ ನೋಡ್ತೀರಿ ನೋಡಿ ಹಿಸ್ಟ್ರಿ ನೋಡಕ್ಕೆ ಹೋದ್ರೆ ಸೂಸೈಡ್ ಬಾಂಬಿಂಗ್ ಎನ್ನುವ ಈ ಪದದ ಆ್ಯಕ್ಚುಲಿ ಓನರ್ಶಿಪ್ ತಗೊಳ್ಬೇಕಾದರು ಎಲ್ ಟಿ ಟಿ ಎ ಪ್ರಭಾಕರನ್ ಮತ್ತೆ ಅವರ ಅನುಯಾಯಿಗಳು ಸೊ ಅವರು ಕೂಡ ಏನು ಮಾಡಿದ್ರು ಆ ಟೈಮ್ನಲ್ಲಿ ಸೂಸೈಡ್ ಬಾಂಬಿಂಗನ್ನು ಶುರು ಮಾಡುವಾಗ ಅವರು ಇರೋರನ್ನ ನಂಬ ನಂಬಸೋಕ್ಕೆ ಏನು ಗೊತ್ತಾ ಮಾಡಿದ್ರು ತಿರುಕುರಲ್ ಕೋರ್ಟ್ ಮಾಡಿದ್ರು ತಿರುರಲ್ ತಿರುಕುರಲ್ ಬಂದು ಇಲ್ಲಿ ಇಡೀ ತಮಿಳುನಾಡಿನಲ್ಲಿ ಇರೋತಕ್ಕಂತ ಎಲ್ಲರೂ ಅದನ್ನ ಬಹಳ ಮರ್ಯಾದೆ ಕೊಡುವಂತ ಒಂದು ಗ್ರಂಥ ಕುರಲ್ ನಂಬರ್ ತ್ರೀ ಏಟೀನ್ ಕೋಟ್ ಮಾಡ್ತೇನೆ ಏನಂತ ಹೇಳಿ ದ ಡ್ಯೂಟಿ ಆಫ್ ಕಿಂಗ್ ಇಸ್ ಟು ಪ್ರೊಟೆಕ್ಟ್ ಇಸ್ ಪೀಪಲ್ ಅಟ್ ದ ಕಾಸ್ಟ್ ಆಫ್ ಇಸ್ ಲೈಫ್ ಅಂದ್ರೆ ಕರ್ತವ್ಯ ಏನಂದ್ರೆ ಅವ್ನ ಏನ್ ಮಾಡಬೇಕು ಜನರ ರಕ್ಷಣೆಗೋಸ್ಕರ ಹೋರಾಡಬೇಕಂತ ಆದ್ರೆ ತಿರುಕುರಲ್ ನಲ್ಲಿ ಅಂತದ್ ಮಾತಿಲ್ಲ ಅವ್ನು ಕೋರ್ಟ್ ಮಾಡಿರೋದು ತಿರುಕುರಲು ಅವ್ನು ಮಾಡಿರುವ ವ್ಯಾಖ್ಯಾನ ಕೊಟ್ಟಿರೋದು ಬೇರೆ ಅದಕ್ಕೂ ತಿರುಕುರಲ್ ಸಂಬಂಧ ಇಲ್ಲ ಸೊ ಇದೇ ರೀತಿ ಭಾರತೀಯರ್ ಸುಬ್ರಹ್ಮಣ್ಯ ಭಾರತೀಯರು ಅವರದು ಒಂದು ಪದ ಇದಿದೆ ಕವನ ಇದೆ ಅದನ್ನ ಕೂಡ ಉಪಯೋಗ ಮಾಡಿಕೊಂಡು ಅಚ್ಚಮಿಲ್ಲೆ ಅಚ್ಚಮಿಲ್ಲೆ ಅಚ್ಚಮೆಂಬದಿಲ್ಲಯೇ ಉಚ್ಚಿ ಉಚ್ಚಿನಿಂದ ವಾಣ ಮೀರಿ ಕೀಲೆ ವಿಳಿಂದ ಬೋದಿಲ್ಲ ಅಚ್ಚಮಿಲ್ಲೆ ಅಚ್ಚಮಿಲ್ಲೆ ಅಚ್ಚಮೆಂಬುದಿಲ್ಲಯೇ ಆದ್ರೆ ನನಗೆ ಭಯ ಇಲ್ಲ ಭಯ ಇಲ್ಲ ಭಯ ಇಲ್ಲ ಈ ಆಕಾಶ ತುಂಡು ತುಂಡು ಕೆಳಗೆ ಬಿದ್ರು ಭಯ ಇಲ್ಲ ಈ ಒಂದು ವಾಕ್ಯವನ್ನು ಭಾರತೀಯರು ಕೊಟ್ಟಿರುವ ಆ ಕಾಂಟೆಕ್ಸ್ಟೇ ಬೇರೆ ಬಟ್ ಪ್ರಭಾಕರನ್ ಯೂಸ್ ಮಾಡಿರೋದೇ ಬೇರೆ ಕಾಂಟೆಕ್ಸ್ ನೀವೆಲ್ಲ ಹೋರಾಟ ಮಾಡಿ ನೀವು ಸೂಸೈಡ್ ಬಾಂಬಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದ್ದ ಪ್ರಭಾಕರನ್ ಇದೇ ರೀತಿ ನಾನು ಎರಡೇ ನಿಮಿಷ ತಗೋತೀನಿ ಪ್ಲೀಸ್ ಪ್ಲೀಸ್ ಕ್ರಿಶ್ಚಿಯನ್ ಕ್ರೂಸೈಡರ್ಸು ಬೈಬಲ್ ಕೊಟ್ ಮಾಡಿದ್ರು ಆ ಕಾಲದಲ್ಲಿ ಅದು ಯಾರಂದ್ರೆ ಪೋಪ್ ಅರ್ಬನ್ ಟು ಮತ್ತೆ ಪೋಪ್ ಇನ್ನೋಸೆಂಟ್ ಟು ಏನಕ್ಕೆ ಇರೋರೆಲ್ಲೂ ಕೊಂದಾಕಕ್ಕೆ ನೀವು ಯಹೂದಿಯನ್ನು ಕೊಂದಾಕಿ ನೀವು ಬಂದು ಕೊಂದಾಕಿ ಎಲ್ಲ ಬೈಬಲ್ ನಲ್ಲಿ ಹೇಳಲಾಗಿದೆ ಅಂತ ಒಂದು ಮಾತು ಹೇಳಿದ್ರು ಯಾರು ಪೋಪ್ ಅರ್ಬನ್ ಟೂ ಅಂಡ್ ಪೋಪ್ ಇನ್ನೊಸೆಂಟ್ ಟೂ ಏನಂತ ಹೇಳಿ ಮ್ಯಾಥ್ಯೂ ಟೆನ್ ತರ್ಟಿ ಏಟ್ ಅನ್ನು ಕೋಟ್ ಮಾಡ್ತಾರೆ ಹೂ ಅವರ್ ಡಸ್ ನಾಟ್ ಟೇಕ್ ಅಪ್ ದ ಕ್ರಾಸ್ ಅಂದ್ರೆ ಯಾರು ಕ್ರಾಸ್ ಅನ್ನು ತಗೊಂಡಿಲ್ಲನೋ ನೀವು ನಮ್ಮವರಲ್ಲ ಅಂತ ಹೇಳಕ್ಕೆ ಮುಂದೆ ಬಂದು ಕ್ರಾಸ್ ಮೂಲಕ ನಾವು ಯುದ್ಧ ಮಾಡಬೇಕಂತ ಹೇಳಿದ್ರು ದಿಸ್ ವಾಸ್ ಸೆಟ್ ಬೈ ಕ್ರಿಶ್ಚಿಯನ್ಸ್ ಹೂ ಪ್ರೊಮೋಟೆಡ್ ಕ್ರೂಸೈಟ್ಸ್ ನೋಡಿ ಒಂದ್ ಕಡೆ ನಾನು ಪ್ರಭಾಕರ ಹಿಂದೂಸು ಈ ಕಡೆ ಬಂದು ಕ್ರಿಶ್ಚಿಯನ್ಸು ಮತ್ತೆ ಇನ್ನು ಹೋದ್ರೆ ಬುದ್ಧಿಸ್ಟ್ಗಳು ಮಿಯನ್ಮಾರ್ ನಲ್ಲಿ ನಲ್ಲಿ ಅವರು ಅಶಿನ್ ವಿರಾತು ಅಂತ ಒಬ್ಬ ವ್ಯಕ್ತಿ ಬುದ್ಧಿಸ್ಟ್ ಮಾಂಕ್ ಬುದ್ಧಿಸ್ಟ್ ಅಂದ್ರೆ ಶಾಂತವಾಗಿರ್ಬೇಕು ಅಲ್ಲ ಸಂಗಮ್ ಶರಣಂ ಗಚ್ಛಾಮಿ ಎತ್ತ ಹೋಗವ್ರು ಶಾಂತವಾಗಿ ಇರಬೇಕು ಇಲ್ಲ ನಾವು ಶಾಂತವಾಗಿರ್ಬೇಕು ಎಲ್ಲರೂ ಶಾಂತವಾಗಿ ಅವ್ರು ಶಾಂತವಾಗಿರ್ಬೇಕು ಇಲ್ಲ ಅಜಿತ್ ಅವರೇ ಏನಾರ ಅಂದ್ರೆ ಹಿಂಸೆ ಮಾಡ್ಬಾರ್ದು ಅವ್ರ ಮೈಂಡಿಂಗ್ ಅದ್ರಲ್ಲಿ ಅವ್ರು ಹೇಳಿದ್ದಾರೆ ಪ್ರೊಟೆಕ್ಟ್ ದ ಸಾಹಸನ ಫ್ರಮ್ ಕರಪ್ಷನ್ ಪ್ರೊಟೆಕ್ಟ್ ದ ಸಾಹಸನ ಕರಪ್ಷನ್ ಓಕೆ ಅದನ್ನ ಪ್ರೊಟೆಕ್ಟ್ ೊಟೆಕ್ಟ್ ಆ ಉದ್ದೇಶ ಪೂರ್ವಕವಾಗಿ ಇದನ್ನ ಕೋರ್ಟ್ ಮಾಡಿ ರೋಹಿಂಗ್ಯ ರೋಹಿಂಗ್ಯರ್ಮನ್ ಅಲ್ಲಿ ಎಷ್ಟೋ ಜನ ಕೊಂದಾಕಿದ್ರು ಸೊ ಏನಾಗ್ತಿದೆ ಎಲ್ಲಾ ಕಡೆನೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಇದೆ ಪ್ಲೀಸ್ ಎರಡು ರೆಫರೆನ್ಸ್ ಕೊಟ್ಬಿಟ್ರೆ ಆಮೇಲೆ ನೀವು ಮಾತಾಡ್ಕೊಳ್ಳಿ ಸಿಖ್ ಸಮುದಾಯದವರು ಪಿಂದ್ರನ್ ವಾಲಾ ಗ್ರೂಪ್ ಪಿ ಮತ್ತೆ ಕೆ ಸಿ ಕಮಾಂಡೋ ಫೋರ್ಸ್ ಇವ್ರೆಲ್ಲರೂ ಕೋಟ್ ಮಾಡಿದೇನಂದ್ರೆ ಸಂತ ಸಿಪಾಹಿ ಅಂತ ಇದು ಕೊಟ್ಟವ್ರು ಅಂದ್ರೆ ಗುರು ಗೋಬಿಂದ್ ಸಿಂಗ್ ಓಕೆ ಅಂದ್ರೆ ಅದು ಲಾಸ್ಟ್ ಗುರು ಆಫ್ ದ ಸಿಖ್ ಸಮುದಾಯ ಅವ್ರು ಕೊಟ್ಟಿರುವ ಆ ಸಿಖ್ ಸಂತ ಸಿಪಾಹಿ ಒಂದು ಐಡಿಯಾಲಜಿನ ಮಿಸ್ಯೂಸ್ ಮಾಡಿ ಅವ್ರೇನ್ ಮಾಡ್ತಾರೆ ನಾವು ಖಾಲಿಸ್ತಾನ್ ಸೆಪರೇಟ್ ಮಾಡ್ತೀವಿ ಭಾರತದಿಂದ ಸೆಪರೇಟ್ ಮಾಡ್ತೀವಿ ಅಂತ ಅವ್ರು ಘೋಷಿಸುತ್ತಾರೆ ಅದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನೀವು ಏನೇನ್ ಮಾಡ್ಬೇಕು ಎಲ್ಲ ಪ್ಲಾನ್ ಫೇಲ್ ಆದ್ರೆ ನೀವು ಒಂದು ಕೈನಲ್ಲಿ ತಗೊಳ್ಬೇಕಂತ ಆ ಒಂದು ಮಾತು ಹೇಳಿ ಪ್ರೋತ್ಸಾಹ ನೀಡ್ತಾರೆ ಸಿಖ್ ಸಮುದಾಯದವರಿಗೆ ಅಲ್ಲೂ ಮ್ಯಾನುಫ್ಯಾಕ್ಚರ್ ಡಿಫೈಡ್ ಇಲ್ಲ ನೋಡಿ ಜ್ಯೂಸ್ ಇವತ್ತಿನ ಜೈನಿಸಂ ಅದನ್ನ ಪ್ರೋತ್ಸಾಹ ಕೊಡೋರು ಇರುಗೊಂಡ್ ಎನ್ನುವ ಒಂದು ಸಂಸ್ಥೆ ಇತ್ತು ಮತ್ತೆ ಹಗಣ ಸ್ಟರ್ನ್ ಗ್ಯಾಂಗ್ ಇದೆಲ್ಲ ಬಂದು ಟೆರರಿಸ್ಟ್ ಆರ್ಗನೈಸೇಷನ್ಸ್ ಬಟ್ ಬಂದು ಪ್ರೈಮ್ ಮಿನಿಸ್ಟರ್ ಮೆನಿಚನ್ ಬೆಗಿನ್ ಅಲ್ಲಿ ಇಸ್ರೇಲ್ ಪ್ರೈಮ್ ಮಿನಿಸ್ಟರ್ ಟೆರರ್ ಆರ್ಗನೈಸೇಷನ್ ನೀವು ಹೇಳ್ತಾರಲ್ಲ ನಾವು ಹೇಳೋದು ಇಟ್ ಇಸ್ ಕಂಕ್ಲೂಡೆಡ್ ಇಟ್ ಕಂಕ್ಲೂಡೆಡ್ ಬೈ ದಿ ಇಂಟರ್ನ್ಯಾಷನಲ್ ಸೊಸೈಟಿ ಇಂಕ್ಲೂಡಿಂಗ್ ಯುನೈಟೆಡ್ ನೇಷನ್ಸ್ ಯುನೈಟೆಡ್ ನೇಷನ್ಸ್ ಚೆಕ್ ಮಾಡ್ಕೊಳ್ಳಿ ಏರ್ಗೋನ್ ಹೆಗನಾ ಸ್ಟರ್ನ್ ಗ್ಯಾಂಗ್ ಅದರಲ್ಲಿಂದ ಬರುವತಕ್ಕಂಥ ಪ್ರೈಮ್ ಮಿನಿಸ್ಟರ್ ಮೆನ್ಷನ್ ಬಿಗಿನ್ ಆಫ್ ಇಸ್ರೇಲ್ ಅವರು ಏನ್ ಮಾಡ್ತಾರೆ ಜೋಶುವಾ ಒನ್ ತ್ರೀ ಬೈಬಲ್ ಕೊಟ್ ಮಾಡ್ತಾರೆ ಎವ್ರಿ ಪ್ಲೇಸ್ ವೇರ್ ಯು ಸೆಟ್ ಯುವರ್ ಫುಟ್ ಐ ಹಾವ್ ಗಿವನ್ ಯು ನೀವು ಎಲ್ಲಿ ಬೇಕಾದ್ರೂ ಕಾಲ್ ಹೋದ್ರು ಕೂಡ ಅದೆಲ್ಲ ನಿಮ್ ಜಾಗ ಹಾಗಾಗಿ ಪ್ಯಾಲೆಸ್ತೈನ್ ಹೋಗಿ ಧ್ವಂಸ ಮಾಡಿ ಎಲ್ಲ ನಿಮ್ದೆ ಅಂತ ಕೋರ್ಟ್ ಮಾಡೋದ್ ನೋಡಿ ಜೋಶ ಬೈಬಲ್ ಓಲ್ಡ್ ಟೆಸ್ಟ್ ಬಟ್ ಅದು ಬೈಬಲ್ ಅಂತ ಮೆಸೇಜ್ ಕೊಟ್ಟಿಲ್ಲ ಫೈನಲ್ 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 ಒಂದೇ ಇಷ್ಟು ಎಲ್ಲ ಕೋರ್ಟ್ ಮಾಡಬಹುದು ಬೇಡ ಮಹೋಯಿಸ್ಟ್ ನ್ಯಾಚುರಲ್ ಹೈಟ್ಸ್ಗಳು ಅವ್ರಿಗೂ ಧರ್ಮಗಳು ಏನೋ ಅಷ್ಟೇನೋ ಟೆಚ್ ಇಲ್ದ್ರೆ ಇದ್ರು ವಿರೋಧಿಗಳು ಅಂತ ಹೇಳ್ಬೋದು ಆದ್ರೂ ಕೂಡ ಹೆಸರು ಹೇಳ್ಕೊಂಡು ಅವ್ನು ಪೊಲಿಟಿಕಲ್ ಪವರ್ ಗ್ರೋಸ್ ಔಟ್ ಆಫ್ ಆಫ್ ದಿ ಗನ್ ಅಂದ್ರೆ ಪೊಲಿಟಿಕಲ್ ಪವರ್ ಬೇಕಂದ್ರೆ ಗಂಡಿನ ಬ್ಯಾರಲ್ ಮೂಲಕ ನಿಮ್ಗೆ ಪೊಲಿಟಿಕಲ್ ಪವರ್ ಸಿಗತ್ತೆ ಅಂತ ಹೇಳುವ ಈ ಸಿದ್ಧಾಂತವನ್ನು ಬೋಧಿಸೋರು ಗೊತ್ತಂದ್ರೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಲಿಸ್ಟ್ ಹೇಳ ಈಗ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ನಮ್ಮ ಸಮುದಾಯದಲ್ಲೂ ಇದೆ ಅಂತ ನಾನು ಹೆಂಗೆ ಒಂದು ಪ್ಯಾರಾಸೆಟಮಾಲ್ ಕ್ರೋಸಿನ್ ಬಂದು ಒರಿಜಿನಲ್ ಮಾರ್ಕೆಟ್ ನಲ್ಲಿ ಇದೆಯೋ ಡೂಪ್ಲಿಕೇಟ್ ಮಾರ್ಕೆಟ್ ನಲ್ಲಿ ಬರುತ್ತೋ ಅದೇ ರೀತಿ ನಮ್ಮ ಸಮುದಾಯದಲ್ಲಿ ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸ್ ಇದ್ದಾರೆ ಮತ್ತೆ ದೇ ಆರ್ ಟೋಟಲಿ ಅಬ್ನೋಕ್ಷಿಯಸ್ ಅಂದ್ರೆ ನಮ್ಮ ಧರ್ಮಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳತಕ್ಕಂತಹ ಮುಸಲ್ಮಾನರು ಸುಳ್ಳು ಅವರನ್ನ ಶಿಕ್ಷಿಸಬೇಕು ಅದು ಕರ್ತವ್ಯ ಯಾರಿಗಿದೆ ಹೊಣೆಗಾರರಿಗೆ ಅದು ಕಾನೂನು ಮೂಲಕ ಸರ್ಕಾರದ ಹೊಣೆಗಾರಿಕೆ ನಮ್ಮ ಕರ್ತವ್ಯ ಏನಿದೆ ಇಂಥವ್ರನ್ನ ಹಿಡಿದಿ ಸರ್ಕಾರಕ್ಕೆ ನಾವು ಬಿಡಬೇಕಾಗಿರುತ್ತೆ ನಮ್ಮ ಕರ್ತವ್ಯ ಏನಂದ್ರೆ ಇಂಥವ್ರು ನಮ್ಮ ಕಣ್ಮುಂದೆ ಸಿಕ್ಕಿದ್ರೆ ಡೈರೆಕ್ಟ್ ಆಗಿ ಸರ್ಕಾರಕ್ಕೆ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ ಸೊ ವಿ ಹ್ಯಾವ್ ಟು ಬಿ ಪಾರ್ಟ್ ಆಫ್ ದಿ ಗವರ್ಮೆಂಟ್ಸ್ ಹೆಲ್ಪ್ ಆಗಿರ್ಬೇಕು ಹೆಲ್ಪ್ ಲೈನ್ ಆಗಿ ನಮ್ಮನ್ನ ಯೂಸ್ ಮಾಡಿ ಯಾರನ್ನ ಯೂಸ್ ಮಾಡಬೇಕು ಇಡೀ ಮುಸಲ್ಮಾನರನ್ನು ಟೋಟಲಿ ನಮ್ಮನ್ನು ಮೆಂಬರ್ಶಿಪ್ಪಾಗಿ ಮಾಡಿಕೊಂಡು ಎಲ್ಲೆಲ್ಲಿ ನಿಮ್ಮ ಕಂಡು ಹಿಡ್ತಿದ್ರೋ ಅವ್ರನ್ನ ನಮ್ಮ ಕಡೆ ತಗೊಂಡು ಬನ್ನಿ ಅಂತ ಸರ್ಕಾರ ನಮಗೆ ಆದೇಶ ಹೂಡಿಸ್ಲಿ ವಿ ಆರ್ ರೆಡಿ ಟು ಟೇಕ್ ಓಕೆ ಒನ್ ಬೈ ಒನ್ ಕೇಳ್ತೀನಿ ಉಮರ್ ಶರೀಫ್ ಅವರೇ ಫಸ್ಟ್ ಎಲ್ ಟಿ ಟಿ ವಿಷಯವನ್ನು ಪ್ರಸ್ತಾಪಿಸಿದ್ರಿ ಎಲ್ ಟಿ ಟಿ ಇಸ್ ಅ ಟೆರರ್ ಆರ್ಗನೈಜೇಷನ್ ಇಟ್ ವಿಚ್ ಈಸ್ ಡಿಫಂಕ್ಟ್ ನಾವು ಮುಗಿದಿದೆ ಅವ್ರ ಕಥೆ ಮುಗಿದು ಹೋಗಿದೆ ಅವರ ಉದ್ದೇಶ ಶ್ರೀಲಂಕಾದಲ್ಲಿರುವ ತಮಿಳರಿಗಾಗಿ ಒಂದು ಪ್ರತ್ಯೇಕ ರಾಷ್ಟ್ರ ಸ್ಥಾಪನೆ ಮಾಡುವುದಾಗಿತ್ತು ವಿಚ್ ವಾಸ್ ಅ ಪೊಲಿಟಿಕಲ್ ಏಮ್ ಪೊಲಿಟಿಕಲ್ ಏಮ್ ಎಲ್ ಟಿ ಟಿ ಹಿಂಸಾಚಾರವನ್ನು ನಿಲ್ಲಿಸುವುದಕ್ಕೆ ಆಗ ಎರಡು ದಾರಿಗಳಿದ್ವು ಒಂದು ಪ್ರತ್ಯೇಕ ಸ್ಟೇಟ್ ಕೊಟ್ಟುಬಿಡೋದು ಕೊಟ್ಟರೆ ಮುಗಿತದು ಪ್ರಾಬ್ಲಮ್ ಸಾಲ್ವ್ ರೈಟ್ ಟೆರ್ರಿಸಮ್ ನಿಲ್ ನಿಂತು ಹೋಗುತ್ತೆ ಇನ್ನೊಂದು ಮಿಲಿಟರಿ ಪವರ್ ಯೂಸ್ ಮಾಡಿ ಅವರನ್ನು ಕೊಂದು ಹಾಕೋದು ಎರಡು ಮಾರ್ಗಗಳಿದ್ದವು ಎರಡನೆಯ ಮಾರ್ಗವನ್ನು ಶ್ರೀಲಂಕನ್ ಗೌರ್ಮೆಂಟ್ ಯೂಸ್ ಮಾಡ್ತು ಟುಡೆ ದೇರ್ ಈಸ್ ನೋ ಎಲ್ ಟಿ ಟಿ ನೋ ಎಲ್ ಟಿ ಟಿ ವಯೋಲೆನ್ಸ್ ಕರೆಕ್ಟ್ ಇಸ್ಲಾಮಿಕ್ ಭಯೋತ್ಪಾದನೆ ನಿಲ್ಲಿಸೋ ಮಾರ್ಗ ಏನು ನೋಡಿ ಫಸ್ಟ್ ವಿಷಯ ಏನಂದ್ರೆ ಇದನ್ನ ಕಾಶ್ಮೀರದ ಟು ತ್ರ ಯ ವೆರಿ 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 ಕ್ಲಿಯರ್ ಟು ದ ಪಾಯಿಂಟ್ ಏ ಮಾತಾಡೋಣ ನೋಡಿ ಕಾಶ್ಮೀರಿ ಭಯೋತ್ಪಾದನೆ ಅಂತ ನಾನು ಕರಿಯೋಕೆ ನಾನು ಮುಂದೆ ಬರ್ತೀನಿ ಸರ್ ಯಾಕಂತ ಹೇಳಿದ್ರೆ ಇವಾಗ ಇವಾಗ ಮಾಡಿರೋದು ಕಾಶ್ಮೀರಿ ಸರ್ ಒನ್ ವಿ ಆರ್ ಟು ಬಿ ವೆರಿ ಕ್ಲಿಯರ್ ಆಯ್ತು ಕರ್ನಾಟಕದಲ್ಲಿ ಶಿವಮೊಗ್ಗದ ತೀರ್ಥಹಳ್ಳಿಯ ಹುಡುಗನಿಗೆ ಶಾರೀಕನಿಗೆ ಕುಕ್ಕರ್ ಬಾಂಬ್ ಮಾಡೋ ಅವಶ್ಯಕತೆ ಏನಿತ್ತು ಹಾ ಕುಕ್ಕರ್ ಬಾಂಬ್ ಮಾಡ್ದ ಹೌದು ಏನು ಅವಶ್ಯಕತೆ ಇತ್ತು ಕಾಶ್ಮೀರಿ ಅದು ಭಟ್ಕಳ ಬ್ರದರ್ಸ್ ಇವಾಗ ಇವಾಗ ಭಟ್ಕಳ ಬ್ರದರ್ಸ್ ರೈಟ್

ಶಾರೀಖನ್ ಬಾಬು ವ್ಯಕ್ತಿ ಕುಕ್ಕರ್ ಬಾಂಬ್ ಮಾಡಿದ್ದು ಏನು ದಾರಿ ಮಾಡಿಕೊಟ್ಟ ನಾನು ಉಪಯೋಗ ಕೊಡ್ತಿದ್ದೀನಿ ಬಟ್ ಇದ್ರಲ್ಲಿ ಏನಂದ್ರೆ ಇವಾಗ ನಡೆದಿರೋ ಘಟನೆ ಬಗ್ಗೆ ಫಸ್ಟ್ ಮಾತಾಡೋಣ ಸರ್ ನಿಮಿಷ ಸರ್ ಒಂದೇ ನಿಮಿಷ ಇವಾಗ ನಡೆದಿರೋ ಇಶ್ಯೂ ಏನಂದ್ರೆ ಅವನು ದಾಳಿ ಮಾಡೋ ಕಾರಣ ಬಂದು ಒಂದ್ಸಗಿ ನೀವು ಹೇಳಿದಂಗೆ ಎಲ್ ಟಿ ಟಿ ಡಿ ಎಲ್ ಟಿ ಟಿ ಈಗೆ ಹೇಗೆ ಪೊಲಿಟಿಕಲ್ ಅಜೆಂಡಾ ಇತ್ತೋ ಅದೇ ರೀತಿ ಇವರಿಗೆ ಆಜಾದ್ ಕಾಶ್ಮೀರ್ ಬೇಕಾಗಿದೆ ಸರ್ ಸರ್ ಒಂದ್ ಮಾತು ಒಂದ್ ಮಾತು ಕೇಳಿ ಸರ್ ಅವನಿಗೆ ಆಜಾದ್ ಕಾಶ್ಮೀರ ಬೇಕು ಅಂದ್ರೆ ಶಾರೀಖ್ ಏನ್ ಬೇಕಾಗಿತ್ತು ಶಾರಿಕ್ ನೆಕ್ಸ್ಟ್ ಕೇಸ್ ನೋಡಿ ನೆಕ್ಸ್ಟ್ ಅಲ್ಲ ಇದು ಇದು ದರೋಡೆ ಕೇಸ್ ಅಲ್ಲ ಸರ್ ಆ ದರೋಡೆ ಕೇಸ್ ಬೇರೆ ಈ ದರೋಡೆ ಕೇಸ್ ಬೇರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಬ್ಲಾಸ್ಟ್ ಅವರಿಗೆ ಏನ್ ಬೇಕಾಗಿತ್ತು ಆಯ್ತು ಮಲೆಗೌಂ ಕೇಸ್ ನಲ್ಲಿ ಏನಾಗಿದೆ ಅನ್ನೋದನ್ನ ದಯವಿಟ್ಟು ಪ್ರಿಪೇರ್ ಮಾಡ್ಕೊಂಡು ಬನ್ನಿ ಬಟ್ ಪ್ರಿಪೇರ್ ಮಾಡ್ಕೊಂಡು ಬನ್ನಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಹಳ ಬಹಳ ಸೀರಿಯಸ್ ವಿಷಯ ಡಿಸ್ಕಸ್ ಆಗ್ತಿದೆ ನಾಟ್ ಟು ಪ್ರೂವ್ ಅವರ್ ಪಾಯಿಂಟ್ಸ್ ದಯವಿಟ್ಟು ದಯವಿಟ್ಟು ಟಿಪೋರ್ ನಾಟ್ ಟು ಪ್ರೂವ್ ಅವರ್ ಪಾಯಿಂಟ್ಸ್ ಶಾವಲಮೆ ಒಂದ್ ನಿಮಿಷ ಒಂದ್ ಟ್ವೆಲ್ ಅಲ್ಲಿ ಸಿರಿಯಾ ಇರಾಕ್ ನಲ್ಲಿ ಐಸಿಸ್ ಅನ್ನೋದು ಕಂಡ್ರೆ ಇಪ್ಪತ್ತ್ ಮೂರು ಜನ ಕೇರಳದ ಹುಡುಗರು ಐಸಸ್ಕೊಂಡ್ ಪ್ರಶ್ನೆ ಕಾರಣ ಏನಂತ ನೋಡಕ್ಕಿದ್ರೆ ಇದರಲ್ಲಿ ಯಾವುದೇ ಮುಸ್ಲಿಂ ಆರ್ಗನೈಸೇಷನ್ ನಮ್ಮ ಕರ್ನಾಟಕದಲ್ಲಿ ಆಗ್ಲಿ ಇಲ್ಲ ಇಡೀ ಭಾರತದಲ್ಲಿ ಆಗ್ಲಿ ಇವರಿಗೆ ಏನು ಬ್ರೈನ್ ವಾಶ್ ಮಾಡಿಲ್ಲ ನಿಮಿಷ ಎಲ್ಲಿಂದ ಈ ಒಂದು ಮೈಂಡ್ ಸೆಟ್ ತಯಾರಾಗ್ತಿದ್ರೆ ಇಂಟರ್ನೆಟ್ ಮೂಲಕ ಇಂಟರ್ನೆಟ್ ನಲ್ಲಿ ನೋಡಿ ಬ್ಲೂ ವೇಲ್ ಅಂತ ಒಂದು ಆಪ್ ಇತ್ತು ಅದೇ ಬ್ಲೂ ವೇಲ್ ಒಂದು ಕಂಟ್ರೋಲ್ ಮಾಡುವಂತ ಒಂದು ಆಪ್ ಅದ್ ಹೆಂಗ್ ಪ್ರೋಗ್ರಾಮ್ ಮಾಡತ್ತೆ ಅಂದ್ರೆ ಚಿಕ್ಕ ಮಕ್ಳು ಅದಕ್ಕೆ ಅಡಿಕ್ಟ್ ಆದ್ರೆ ಅವ್ರನ್ನ ಸೂಸೈಡ್ ಮಾಡುವ ಹಂತಕ್ಕೆ ತಲತ್ತೆ ಅದೇ ರೀತಿ ಇಂಟರ್ನೆಟ್ ನಲ್ಲಿ ಪ್ರಶ್ನೆಗೆ ಉತ್ತರ ಉತ್ತರ ಇಲ್ಲ ಇಲ್ಲ ಅದಕ್ಕಿಂತ ಅದಕ್ಕಿಂತ ಮುಂಚೆ ಕೇಳ್ತಾ ಇದ್ದೀನಿ ಏನು ಬ್ಲೂ ವೇಲ್ ಅನ್ನುವ ಟೆಕ್ನಾಲಜಿ ಇಂಟರ್ನೆಟ್ ಮೂಲಕ ಇದಾಗ್ತಾ ಇದೆ ಅದೇ ರೀತಿ ಬರೋದಕ್ಕಿಂತ ಮುಂಚೆ ಭಯೋತ್ಪಾದನೆ ಇರಲಿಲ್ಲ ಅಂತೀರಾ ಇಂಟರ್ನೆಟ್ ನೋಡಿ ಇಸ್ಲಾಮಿಕ್ ಭಯೋತ್ಪಾದನೆ ಇಂಟರ್ನೆಟ್ ಬರೋಕ್ಕಿಂತ ಮುಂಚೆ ಇರಲಿಲ್ಲ ಇಸ್ಲಾಮಿಕ್ ಭಯೋತ್ಪಾದನೆ ನೀವು ಯಾವ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ ಸರ್ ಇಸ್ಲಾಮಿಕ್ ಭಯೋತ್ಪಾದನೆ ಇಂಟರ್ನೆಟ್ ಬರುವುದಕ್ಕಿಂತ ಮುಂಚೆ ಇರಲಿಲ್ವಾ ಬ್ರಿಟಿಷ ಇಸ್ಲಾಮಿಕ್ಟ್ ಇಟ್ ನಿಮಿಷ ಸರ್ವ ನಿಮಿಷ ಭಯೋತ್ಪಾದನೆ ಅಂದ್ರೆ ಸರ್ವ ನಿಮಿಷ ಒಂದು ನಿಮಿಷ ಪ್ಲೀಸ್ ಭಯೋತ್ಪಾದನೆ ನಮ್ಗೆ ಆಗುತ್ತೆ ಇಸ್ಲಾಮಿಕ್ ಭಯೋತ್ಪಾದನೆ ನಮ್ ಒಂದು ವಿಷಯ ಒಂದೇ ಸಲ ಹೇಳಿ ಟೈಮ್ ತುಂಬಾ ಕಡಿಮೆ ಇರುತ್ತೆ ಒಂದು ವಿಷಯ ಒಂದೇ ಸಲ ಹೇಳಿ ಇಸ್ಲಾಮಿಕ್ ಭಯೋತ್ಪಾದನೆ ಅಂದ್ರೆ ಏನು ಯಾವುದು ಇಸ್ಲಾಂ ಹೆಸರಿನಲ್ಲಿ ನಡೆಯುತ್ತೋ ಅದು ಇಸ್ಲಾಮಿಕ್ ಭಯೋತ್ಪಾದನೆ ಈ ಬೆಂಗಳೂರಿನಲ್ಲಿ ಕೋಳಿ ಫಯಾಜ್ ಅನ್ನುವಂತಹ ಒಬ್ಬ ಕ್ರಿಮಿನಲ್ ಇದ್ದ ಅವನ್ ಕ್ರಿಮಿನಲ್ ಅಂತೀವಿ ನಾವು ಟೆರರಿಸ್ಟ್ ಅನ್ನೋದಿಲ್ಲ ಅವನನ್ನ ಇಸ್ಲಾಮಿಕ್ ಕ್ರಿಮಿನಲ್ ಅನ್ನೋದಿಲ್ಲ ಅವನು ಕೊಲೆಗಳನ್ನ ಮಾಡ್ದ ದರೋಡೆಗಳನ್ನ ಮಾಡಿಸದ ಅಟ್ಯಾಕ್ ಗಳನ್ನ ಮಾಡದ ಅದಕ್ಕೂ ಇಸ್ಲಾಮಿಗೂ ಸಂಬಂಧ ಇಲ್ಲ ಇಟ್ ವಾಸ್ ಹೀಸ್ ಪರ್ಸನಲ್ ಗೇನ್ ಅವನು ಪರ್ಸನಲ್ ಅದು ಹಂಗೆ ಒನ್ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ ಹಂಗೆ ಯಾವುದನ್ನು ಇಸ್ಲಾಮಿಕ್ ಟೆರರಿಸಮ್ ಅನ್ನಬೇಕು ಯಾವುದನ್ನು ಕ್ರೈಮ್ ಅನ್ನಬೇಕು ಕ್ರಿಮಿನಲ್ ವ್ಯಕ್ತಿ ಅನ್ನಬೇಕು ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟತೆ ಇದೆ ಆ ಸ್ಪಷ್ಟತೆ ನಿಮಗೆ ಬರಬೇಕು ಯಸ್ ಅದೇನ್ ಮಾತಂತ ಸರ್ ನೀವು ಸರ್ ಒಂದ್ ನಿಮಿಷ ಎಲ್ ಟಿ ಟಿ ಪ್ರಶ್ನೆ ಹೌದು ಎಲ್ ಟಿ ಟಿನ್ ಹೆಂಗೆ ಡೀಲ್ ಮಾಡಬೇಕು ಅನ್ನೋ ವಿಷಯದಲ್ಲಿ ಸೊಸೈಟಿಗೆ ಒಂದು ಕ್ಲಾರಿಟಿ ಇತ್ತು ಇಸ್ಲಾಮಿಕ್ ಭಯೋತ್ಪಾದನೆ ಹೆಂಗೆ ಡೀಲ್ ಮಾಡಬೇಕು ಅಂತ ನಾನು ನಿಮ್ಮನ್ನು ಇದ್ದೀನಿ ಎನಿ ಆನ್ಸರ್ ನೋಡಿ ಇಸ್ಲಾಮಿಕ್ ಟೆರ್ರರಿಸಮ್ ಅಂತ ನೀವು ಒಂದು ಒಂದು ದೊಡ್ಡ ಬ್ಯಾನರ್ ಆಗಿಬಿಟ್ರೆ ಅದನ್ನು ನಾವು ಕ್ಲಿಯರ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಒಂದು ಮುಂದಾಗಿ ಮಾತಾಡೋಣ ನೋಡಿ ತಾಲಿಬಾನ್ ಬಂದು ಇವತ್ತಿಂದ ಸ್ವಲ್ಪ ವರ್ಷದ ಮುಂಚೆ ಅವರು ಏನೋ ಟೆರ್ರರಿಸಂ ಮಾಡ್ತಿದ್ರು ಅಂತ ಒಂದು ಮೆಸೇಜ್ ಬಂದು ನಮಗೆ ಪೇಪರ್ನಲ್ಲಿ ಎಲ್ಲ ಸುದ್ದಿ ಆಯಿತು ಇವತ್ತಿಗೆ ಅವರು ಆಡಳಿತ ಮಾಡುವಾಗ ನಮ್ಮ ಕೇಂದ್ರ ಸರ್ಕಾರ ಅವ್ರ ಜೊತೆಗೆ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ ಇವಾಗ ತಾಲಿಬಾನ್ ಅಲ್ಲಿ ಹೋಗಿ ಕೇಳಿದ್ರೆ ಇಂಡಿಯಾ ಹೇಗಿದೆ ಅಂತ ಕೇಳಿದ್ರೆ ಇಂಡಿಯಾ ಹಮಾರ ದೋಸ್ತ್ ಅಂತ ಹೇಳ್ತಾರೆ ನೋಡಿ ಟೈಮ್ ಹಿಂಗ್ ಚೇಂಜ್ ಆಗ್ತಿದೆ ನೋಡಿ ತಾಲಿಬಾನ್ ಒಂದ್ ಕಾಲದಲ್ಲಿ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಹೇಳ್ಕೊಳ್ಳುವ ಆ ಮನಸ್ಥಿತಿಯಿಂದ ಇವತ್ತು ನಾವು ಒಡಂಬಡಿಕೆ ತಾಲಿಬಾನ್ ಮಾಡಿರೋದು ಮಾಡಿದ್ದಾರೆ ಪಾಕಿಸ್ತಾನ ತಾಲಿಬಾನ್ ಸೆಪರೇಟ್ ನಾಲ್ಕು ಉದಾಹರಣೆಗಳನ್ನು ಕೊಟ್ಟಿದಿರಿ ನಾಲ್ಕು ಉದಾಹರಣೆಗಳಿಗೆ ನನ್ನ ಹತ್ರ ಪ್ರಶ್ನೆಗಳಿದಾವೆ ಇರ್ಲಿ ಅಜಿತ್ ಅವರು ತಾಲಿಬಾನ್ ಬಗ್ಗೆ ಮಾತಾಡ್ತಾರೆ ತಾಲಿಬಾನ್ ಅಂತ ಮಾತಾಡಿದ್ರೆ ಅವತ್ತಿನ ದಿವಸ

ನಮ್ಮ ಶತ್ರು ದೇಶ ಪಾಕಿಸ್ತಾನ ಪಾಕಿಸ್ತಾನ ಭಾರತದ ನೆಲದಲ್ಲಿ ರಕ್ತ ಸುರಿಸ್ತಾ ಇದೆ ಅವರ ವಿರುದ್ಧ ಅಫ್ಘಾನಿಸ್ತಾನದವರು ಹೋರಾಡ್ತಾ ಇದ್ದಾರೆ ಶತ್ರುವಿನ ಶತ್ರು ಮಿತ್ರ ಆಗ್ತಾನೆ ವೆರಿ ಗುಡ್ ಪ್ಯೂರ್ ವಿದ ನೀತಿ ಪೊಲಿಟಿಕಲ್ ಆಯ್ತಲ್ಲ ನೀತಿ ಉತ್ತರ ಇದೆ ಹೌದು ಯಾವಾಗ ತಾಲಿಬಾನು ಮತ್ತೆ ಪಾಕಿಸ್ತಾನ ಯುದ್ಧ ಮಾಡಕ್ಕೆ ಸಿದ್ಧವಾಗಿದ್ದಾರೋ ಇಲ್ಲಿ ಏನೋ ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇಲ್ಲ ಪೊಲಿಟಿಕಲ್ ಇಶ್ಯೂ ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇದ್ದಿದ್ರೆ ಸರ್ ಒಂದ್ ನಿಮಿಷ ಮುಸ್ಲಿಂ ಗೋಸ್ಕರ ಯಾರು ಹೋರಾಡುತ್ತಾ ಮುಸ್ಲಿಂ ಮುಸ್ಲಿಂ ಭಾವೀಚಾರೀಗ್ರಿ ಇದ್ದಿದ್ರೆ ಮುಸ್ಲಿಂ ಮುಸ್ಲಿಂ ಭಾಯಿಚಾರ ಇದ್ದಿದ್ರ ಮೊಹಮ್ಮದ್ ಪೈಗಂಬರ್ ಮೊಮ್ಮಕ್ಳ ಕೊಲೆ ಆಗ್ತಿರ್ಲಿಲ್ಲ ಅಲ್ ನೋಡಿ ನೀವ್ ಹಿಸ್ಟ್ರಿಗ್ ಎಲ್ಲೆಲ್ಲೋ ಹೋಗ್ಬೇಕಂದ್ರೆ ಎಲ್ಲೆಲ್ಲೋ ಅಲ್ಲ ಎಲ್ಲೋ ಹೋದ್ರೆ ನೋಡಿ ಸ್ವಾಮಿ ನಾನು ಏನ್ ತಪ್ಪು ಕೇಳ್ದೆ ಎಲ್ಲ ತಪ್ಪೇನಿಲ್ಲ ಏನ್ ತಪ್ ಕೇಳಲ್ಲ ಸಬ್ಜೆಕ್ಟ್ ಡಿಸ್ಕಸ್ ಮಾಡಕ್ಕಾಗಲ್ಲ ಸಬ್ಜೆಕ್ಟ್ ಡಿಸ್ಕಸ್ ಮಾಡ್ತಾ ಇದ್ದೀನಿ ನಾನು ಎಷ್ಟೋ ಬಾಕ್ಸ್ ಓಪನ್ ಮಾಡಿದ್ರೆ ಎಲ್ಲಿ ನಾವ್ ಉತ್ತರ ಮಾಡಕ್ಕಾಗಲ್ಲ ಒಂದು ಟಾಪಿಕ್ ಹಾ ಒಂದ್ ಒಂದೇ ಟಾಪಿಕ್ ಡಿಸ್ಕಸ್ ನೀವು ಒಂದ್ ಒಂದೇ ಟಾಪಿಕ್ ಒಂದೇ ಅಂಬಾರ್ ಅಷ್ಟ್ರ ಎಲ್ಲಾ ಮಾಡಲ್ಲ ನಿಮಿಷ ಒಂದ್ ನಿಮಿಷ ಎಲ್ ಟಿ ಟಿ ಎನ್ ನ ನಿರ್ನಾಮ ಮಾಡೋದಕ್ಕಾಗಿದೆ ಇಸ್ಲಾಮಿಕ್ ಬೈಕ್ ಬಾತ್ನೆ ಹೆಂಗ್ ನಿರ್ನಾಮ ಮಾಡೋದು ಪ್ಲೀಸ್ ಅಲ್ಲಿ ನೋಡಿ ಅದೇ ನಾನು ಸರಿ ನಿಮ್ಮ ಹತ್ರ ಮಾತಾಡ್ತೀನಿ ನೀವು ಬಂದು ಅಲ್ಲಿರತಕ್ಕಂಥ ತಾಲಿಬಾನ್ ಬಂದು ಟೆರರಿಸ್ಟ್ ಅಂತ ಹೇಳಿದ್ರಿ ಇವತ್ತು ಹೆಂಗೆ ದೋಸ್ತಾಗ್ಬಿಟ್ರು ಅದು ಹೆಂಗಾಯಿತು ವಿದೇಶಾಂಗ ನೀತಿರಿಂದ್ರೆ ಅಂದ್ರೆ ಪರಿಸ್ಥಿತಿ ಚೇಂಜ್ ಆಗ್ತಾನೆ ಇರುತ್ತೆ ಇದು ಪೊಲಿಟಿಕಲ್ ಇಶ್ಯೂ ಅಗೇನು ಇಸ್ಲಾಮಿಕ್ ಟೆರರಿಸಂ ಅಂತ ಹೇಳ್ಬಿಡಿ ತಾಲಿಬಾನಿ ಟೆರರಿಸಂ ಇವತ್ತು ತಾಲಿಬಾನಿ ಫ್ರೆಂಡ್ಶಿಪ್ ಆಗ್ಬಿಟ್ಟಿದೆ ನಡೀತಾ ಇರೋದು ತಾಲಿಬಾನಿ ಟೆರರಿಸ್ ಅನ್ನೋದಾರ ತೀರ್ಥಹಳ್ಳಿ ನಡೀತಾ ಇರೋದು ಏನು ಅದೇ ನಿಮ್ಗೆ ಉತ್ತರ ಕೊಟ್ಟೆ ಹ್ಯಾಗೆ ಬಂದು ಬ್ಲೂ ವೇಲ್ ನಲ್ಲಿ ಒಂದು ಮೈಂಡ್ ಪ್ರೋಗ್ರಾಮಿಂಗ್ ಮಾಡಿ ಸೂಸೈಡ್ ಮಾಡೋಕೆ ಮುಂದೆ ಬರ್ತಾರೋ ಅದೇ ರೀತಿ ಇಂಟರ್ನೆಟ್ ಮೂಲಕ ಯುವಕರ ಮೈಂಡ್ ಅನ್ನ ಕರೆಪ್ ಮಾಡ್ತಾ ಇದ್ದಾರೆ ನೀವು ಕೇಳುವ ಪ್ರತಿ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಹೋಗ್ಬಿಟ್ರೆ ನಿಮ್ಗೆ ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ ದ ಸೈಂಟಿಸ್ಟ್ ಒಬ್ಬ ಪಾಕಿಸ್ತಾನಕ್ಕೆ ರಹಸ್ಯಗಳನ್ನ ಮಾರಿದ್ದಕ್ಕಾಗಿ ಅರೆಸ್ಟ್ ಆದ ಟೆರರಿಸಂ ಅಂತ ಮೈಂಡ್ ಆಯ್ತು ಹೇಗೆ ಬಂತು ಅಲ್ವಾ ದುಡ್ಡಿಗೋಸ್ಕರ ಮಾಡಿದಾರಿ ಅವನ ಹತ್ರ ಇದ್ರೆ ಅದನ್ ಮಾಡೋದಿಲ್ಲ ಇವ್ನ ಇವನ್ಗೆ ಏನ್ ಕೊಟ್ಟರೆ ಮಾಡೋದಿಲ್ಲ ಹೇಳಿ ನನಗೆ ಅದನ್ನೇ ಕೊಡೋಣ ಹೌದು ಏನ್ ಏನ್ ಕೊಟ್ಟರೆ ಮಾಡೋದಿಲ್ಲ ಹೇಳಿ ಡಿಆರ್ಡಿ ಓದ ಸೈಂಟಿಸ್ಟ್ ಪಾಕಿಸ್ತಾನಕ್ಕೆ ರಹಸ್ಯಗಳನ್ನ ಮಾರಿದವನು ಒಂದ್ ನಿಮಿಷ ಸರ್ ಒಂದ್ ನಿಮಿಷ ದುಡ್ಡಿಗಾಗಿ ಮಾರಿದಾನೆ ಅವನಿಗೆ ದುಡ್ಡು ಕೊಟ್ರೆ ಆ ಕೆಲಸ ಮಾಡೋದಿಲ್ಲ ಅವನು ಈ ಈ ಈ ಉಮರ್ ನಬಿಯನ್ನ ಹೀಗೆ ಮಾಡದಂತೆ ತಡೆಯೋದಕ್ಕೆ ಏನ್ ಮಾಡ್ಬೇಕು ಹೇಳಿ ಅಲ್ಲ ಏನ್ ಮಾಡ್ಬೇಕು ಹೇಳಿ ಪ್ಲೀಸ್ ಅವನ್ನ ಸಾಯಿಸ್ಬೇಕು ಸ್ವಾಮಿ ಅಷ್ಟೇ ಅವ್ನ್ ಕೊಡ್ಬೇಕಾಗ್ರೆ ಅವ್ನ್ ಮರಣ ಬೇಕಂದ್ರೆ ಮರಣ ಬೇಗ ಕೊಟ್ಬಿಡ್ಬೇಕಷ್ಟೇ ನೋಡಿ ಶೋರ್ ಅಂತವ್ರು ಇನ್ನೊಬ್ರು ಹುಟ್ಟೋದಿಲ್ಲ ಅಂತ ಇಲ್ಲ ಹುಟ್ಟಿದ್ರು ಅವನ್ನ ಸಾಯಿಸಿ ಕೊಲ್ಬೇಕಾಗಿರೋದು ನಮ್ಮ ಧರ್ಮ ನಮ್ ಪ್ರಕಾರ ಇಲ್ಲಿ ಪಂಚಾಯತಿ ಕ್ಲೋಸ್ ನಾಟಕ್ ಬಂದ್